ಏಲಕ್ಕಿನ ಒಣಗಿಸೋಕ್ಕೆ ಒಂದು ಮೆಥಡ್ ಇದೆ, ಅದಕ್ಕೆ ಆದಂಥ ಒಂದು ಮಿಷಿನ್ ಇದೆ ಅಂತ ಹೇಳಿದ್ರಿ.
ಈಗ ವೈಟಿಗೆ ಮಾರ್ಕೆಟಲ್ಲಿ ಬೆಲೆ ಕಡಿಮೆ. ಕಲರ್ ಯಾವತ್ತು ಇವತ್ತು ಮಾರ್ಕೆಟ್ ಹೆಂಗಾಗಿದೆ ಅಂದರೆ ಯಾವ್ದು ಕಲರ್ ಇದೆ ಅದಕ್ಕೆ ಬೆಲೆ ಜಾಸ್ತಿ ಇರ್ತದೆ. ನಿಮಗೆ ಕಲರ್ ಬರಬೇಕು ಅಂದರೆ ಅದಕ್ಕೊಂದು ಪರ್ಟಿಕ್ಯುಲರ್ ಮಿಷನ್ ಅಂತ ಬರುತ್ತೆ. ಅಂದರೆ ಮಿಷನ್ ಅಂತಂದರೆ ಅದೊಂದು ಹೀಟ್ರು. ಇದು ಒರಿಜಿನಲ್ ಕಲರ್ ಇದೆ ಏಲಕ್ಕಿದು, ಇದು ಗ್ರೀನ್ ಇದೆ.
ಹ್ಞೂ
ಈ ನಮ್ದು ಏನು ಈಗ ಪ್ರೊಡಕ್ಷನ್ ಇದೆ ಅದಕ್ಕೆ ತಕ್ಕನಾಗಿ ನಾನೊಂದು ಚಿಕ್ಕದೊಂದು ಮಿಷನನ್ನು ನಾನೇ ಮಾಡಿಸ್ಕೊಂಡಿದ್ದೀನಿ. ಈ ಥರ ಹಾಕಿದ್ಮೇಲೆ ನೀಟಾಗಿ ಹಿಂಗೆ ಹರಡಬೇಕು.
ಹ್ಞೂ
ಮಿನಿಮಮ್ ನಿಮಗೆ ಎಂಟರಿಂದ ಹತ್ತು ಅವರ್ ಬೇಕು
ಇವಾಗ ಒಂದು ಟ್ರೇಯಲ್ಲಿ ನೀವು ಎಷ್ಟು ಕೆ ಜಿವರೆಗೂ ಹಾಕ್ಬೋದು?
ಸರ್. ಈಗ ನಮ್ಮದು ಟೋಟಲ್ ಈಗ ನಾಲ್ಕು ಟ್ರೇ ಇದೆ. ನಾಲ್ಕು ಟ್ರೈನಲ್ಲಿ ನಾವು ಒಂದು ಸರಿಗೆ ಐದು ಕೆ ಜಿ ಹಸಿಕಾಯಿ ಹಾಕ್ತೀವಿ. ನಾಲ್ಕೂವರೆಯಿಂದ ಐದು ಕೆ ಜಿ ಹಸಿಕಾಯಿಗೆ ಒಂದು ಕೆ ಜಿ ಡ್ರೈ ಬರುತ್ತೆ, ಒಂದು ಕೆ ಜಿ ಡ್ರೈ ಬರುತ್ತೆ.
ಹ್ಞೂ
ಈಗ ನಾಲ್ಕು ಟ್ರೈ ಇದೆ, ನಮ್ಗೆ ನಾಲ್ಕು ಕೆ ಜಿ ಡ್ರೈ ತೆಗಿಬೋದು ಒಂದು ಸರಿಗೆ. ಆಟೋಮೆಟಿಕ್ ಮಿಷನ್ ತಗೊಂಡು ಡ್ರೈ ಮಾಡ್ಕೋಬೋದು. ಅಂದರೆ ಲಾರ್ಜಲ್ಲಿ ಹೋಗೋರು. ಈ ಸ್ಮಾಲ್ ಸ್ಕೇಲ್ ಫಾರ್ಮರ್ಸಿಗೆ ಈ ಥರದ ಮಿಷನ್ಗಳು ಸಾಕಾಗುತ್ತೆ.
ಇವಾಗ ನಿಮಗೆ ಒಂದು ಸಲ ಇದಕ್ಕೆ ಫಿಲ್ ಮಾಡಿದ್ರೆ ಎಷ್ಟು ಕರೆಂಟ್ ಬಿಲ್ ಬರುತ್ತೆ? ಮಾರ್ಕೆಟಲ್ಲಿ ಸೆಮಿ ಆಟೋಮೆಟಿಕ್ ಮಿಷಿನ್ಗಳಿದ್ದಾವೆ, ಅದಾದರೆ ಆಫ್ ಆಗುತ್ತೆ ಆಟೋಮೆಟಿಕ್ಕು.
ಹ್ಞೂ ಹೌದು,
ನಿಮ್ಗೆ ಇಲ್ಲಿ ಹೆಂಗೆ ಗೊತ್ತಾಗುತ್ತೆ? ಪ್ರೀತಿಯ ಸಮಸ್ತ ಮಣ್ಣಿನ ಮಕ್ಕಳಿಗೆ ಕನ್ನಡ ಫಾರ್ಮರ್ನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಏಲಕ್ಕಿ ಯಾವ ರೀತಿ ಬೆಳೆಯೋದು ಅಂತ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಏಲಕ್ಕಿನ ಬೆಳೆದಾದ್ಮೇಲೆ ಅದನ್ನು ಕಟಾವು ಮಾಡಿಬಿಟ್ಟು ಯಾವ ರೀತಿ ಒಣಗಿಸೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏಕೆಂದರೆ ಏಲಕ್ಕಿನ ಕಟಾವು ಮಾಡಿದ್ಮೇಲೆ ಬಿಸಿಲಲ್ಲಿ ಒಣಗಿಸೋಂಗಿಲ್ಲ, ಅದಕ್ಕೆ ಆದಂಥ ಒಂದು ಮಿಷಿನ್ ಇದೆ. ಆ ಮಿಷಿನ್ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. Partha ಅವರೇ ನಮಸ್ತೆ.
ನಮಸ್ತೆ
ಇವಾಗ ಏಲಕ್ಕಿ ಯಾವ ರೀತಿ ಬೆಳಿಬೇಕು ಅಂತ ನೀವು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀರಾ. ಏಲಕ್ಕಿನ ಒಣಗಿಸೋಕ್ಕೆ ಒಂದು ಮೆಥಡ್ ಇದೆ, ಅದಕ್ಕೆ ಆದಂಥ ಒಂದು ಮಿಷಿನ್ ಇದೆ ಅಂತ ಹೇಳಿದ್ರಿ. ಇನ್ನು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಸರ್. ಏಲಕ್ಕಿ ಒಣಗಿಸೋಕ್ಕೆ ನೀವು ಬಿಸಿಲಲ್ಲಿ ಕೂಡ ಒಣಗಿಸ್ಕೋಬೋದು.
ಹ್ಞೂ
ಬಿಸಿಲಲ್ಲಿ ಒಣಗಿಸೋದ್ರೆ ಏನಾಗುತ್ತೆ ಅಂದರೆ ಅದ್ರದ್ದು ಕಲರ್ ಏನಿದೆ ಗ್ರೀನ್ ಬರಲ್ಲ, ವೈಟ್ ಆಗಿಬಿಡ್ತದೆ. ಈಗ ವೈಟಿಗೆ ಮಾರ್ಕೆಟಲ್ಲಿ ಬೆಲೆ ಕಡಿಮೆ. ಕಲರ್ ಯಾವತ್ತು ಇವತ್ತು ಮಾರ್ಕೆಟ್ ಹೆಂಗಾಗಿದೆ ಅಂದರೆ ಯಾವ್ದು ಕಲರ್ ಇದೆ ಅದಕ್ಕೆ ಬೆಲೆ ಜಾಸ್ತಿ ಇರ್ತದೆ. ನಾನು ಏಲಕ್ಕಿ ಅಂತಲ್ಲ, ಯಾವುದು ತೊಗೊಂಡ್ರೂ ಅದೇ ಸೇಮ್. ಏಲಕ್ಕಿನಲ್ಲೂ ಅದೇ. ನಿಮಗೆ ಕಲರ್ ಬರಬೇಕು ಅಂದರೆ ಅದಕ್ಕೊಂದು ಪರ್ಟಿಕ್ಯುಲರ್ ಮಿಷನ್ ಅಂತ ಬರುತ್ತೆ. ಅಂದರೆ ಮಿಷನ್ ಅಂತಂದರೆ ಅದೊಂದು ಹೀಟ್ರು. ಹೀಟಲ್ಲಿ ನಾವು ಅದನ್ನು ಒಂದು ಮಿನಿಮಮ್ ಹೀಟನ್ನು ಕೊಟ್ಟು ಅದನ್ನು ಒಣಗಿಸಿದ್ರೆ ಆ ಏಲಕ್ಕಿದು ಏನು ಕಲರ್ ಇರ್ತದೆ, ಈಗ ನೀವು ನೋಡ್ತಾ ಇದ್ದೀರಾ, ಇದು ಒರಿಜಿನಲ್ ಕಲರ್ ಇದೆ ಏಲಕ್ಕಿದು, ಇದು ಗ್ರೀನ್ ಇದೆ.
ಹ್ಞೂ
ಇದೇ ಗ್ರೀನ್ ನಿಮಗೆ ಕಂಟಿನ್ಯೂ ಆಗ್ಬೇಕಾದ್ರೆ ಮಿಷನನ್ನು ಒಣಗಿಸ್ಬೇಕು. ಈ ನಮ್ದು ಏನು ಈಗ ಪ್ರೊಡಕ್ಷನ್ ಇದೆ ಅದಕ್ಕೆ ತಕ್ಕನಾಗಿ ನಾನೊಂದು ಚಿಕ್ಕದೊಂದು ಮಿಷನನ್ನು ನಾನೇ ಮಾಡಿಸ್ಕೊಂಡಿದ್ದೀನಿ. ಅಂದರೆ ಬೇರೆ ಕಡೆ ನೋಡಿಕೊಂಡು ಮಾಡಿಸ್ಕೊಂಡಿದ್ದೀನಿ. ಅದು ನೀವು ನೋಡ್ತಾ ಇದ್ದೀರಾ, ಇದು ಮಿಷನ್ನು ಈ ಥರ ಬರುತ್ತೆ.
ಹ್ಞೂ
ಇದು ಚಿಕ್ಕದಾಗಿ, ಇದು ತ್ರೀ ಬೈ ತ್ರೀ ಮಾಡ್ಕೊಂಡಿದ್ದೀವಿ. ಹಿಂಗೆ ಮೂರು ಅಡಿ, ಹಿಂಗೆ ಮೂರು ಅಡಿನೇ ಇದೆ, ಹಿಂಗೂ ಮೂರು ಅಡಿನೇ ಮಾಡಿದ್ದೀವಿ. ಇದಕ್ಕೇನು ಮಾಡ್ತದೆ, ಇದಕ್ಕೊಂದು ಹೀಟ್ರ್ ಬರುತ್ತೆ, ಹೀಟ್ರ್ ಹಾಕೋತೀವಿ.
ಓಕೆ.
ನಿಮಗೆ ಒಳಗಡೆ ನೋಡೋದಾದರೆ ಈ ಥರದ್ದು ಸ್ಟ್ಯಾಂಡ್ಗಳು ಬರ್ತದೆ ನಿಮಗೆ.
ಹ್ಞೂ
ಈ ಥರದ್ದು ಸ್ಟ್ಯಾಂಡ್ಗಳು ಬರ್ತದೆ. ಈ ಥರದ್ದು ನಾಲ್ಕು ಸ್ಟ್ಯಾಂಡ್ ಇದೆ ನಮ್ಮ ಹತ್ರ.
ಓಕೆ.
ನಾವು ಏನು ಏಲಕ್ಕಿ ಇದೆ ಇದನ್ನು ನೀಟಾಗಿ ಫಸ್ಟು ತೊಳಿತೀವಿ ಮಣ್ಣು ನೀರಲ್ಲಿ ಒಂದ್ಸರಿ. ಅದರಲ್ಲಿ ಏನಾದರೂ ಮಣ್ಣು ಇರ್ಬೋದು, ಬೇರೆ ಏನಾದರೂ ಫಂಗಸ್ ಇರ್ಬೋದು, ಆ ಥರ ಇರುತ್ತೆ ಅಂದ್ಬಿಟ್ಟು ನೀರಲ್ಲಿ ತೊಳೆದು ಅದನ್ನು ಒಂದು ಐದು ನಿಮಿಷ ನೀರೆಲ್ಲ ಡ್ರೈ ಮಾಡಿ ಅದಾದಮೇಲೆ ನಾವು ಸೀದಾ ಇದ್ರ ಮೇಲೆ ಹಾಕ್ತೀವಿ.
ಹ್ಞೂ
ಈ ಥರ ಈ ಥರ ಹಾಕಿದ್ಮೇಲೆ ನೀಟಾಗಿ ಹಿಂಗೆ ಹರಡಬೇಕು.
ಹ್ಞೂ ಹ್ಞೂ
ಫುಲ್ ಏನಿದೆ ಈಗ ನಮ್ಮ ಹತ್ರ ಕಾಯಿ ಕಡಿಮೆ ಇದೆ, ಫುಲ್ ಹರಡ್ಬಿಟ್ಟು ಒಳ ಸೇಮ್ ಒಳಗಡೆ ಪ್ಲೇಸ್ ಮಾಡ್ತೀವಿ. ಇದನ್ನು ನೀಟಾಗಿ ಒಳಗಡೆ ಹೋಗುತ್ತೆ. ಅದಾದಮೇಲೆ ಇದಕ್ಕೆ ಹೀಟ್ರ್ ಬರುತ್ತೆ, ಹೀಟ್ರ್ ಆನ್ ಮಾಡ್ತೀವಿ. ಹೀಟ್ರ್ ಆನ್ ಮಾಡಿ ಇದನ್ನು ಕ್ಲೋಸ್ ಮಾಡಿದ್ರೆ ಕ್ಲೋಸ್ ಮಾಡಿದ್ರೆ ಮುಗೀತು ಅಷ್ಟೇ. ನಿಮ್ಗೆ ಎಂಟರಿಂದ ಹತ್ತು ಅವರಲ್ಲಿ ಇದು ಕಂಪ್ಲೀಟಾಗಿ ಡ್ರೈ ಆಗುತ್ತೆ.
ನಿಮಗೆ ಟೆಂಪ್ರೇಚರ್ ಅಂದರೆ ಔಟ್ಸೈಡ್ ಟೆಂಪ್ರೇಚರ್ ಏನು ಸ್ವಲ್ಪ ಹಾಟ್ ಇದ್ದರೆ ನಿಮಗೆ ಎಂಟು ಅವರ್ಗೆಲ್ಲ ಡ್ರೈ ಆಗ್ಬಿಡ್ತದೆ. ಏನಾದ್ರು ಕೋಲ್ಡ್ ಇದ್ದರೆ ನಿಮ್ಗೆ ಒಂದು ಹನ್ನೆರಡು ಅವರ್ ಹದಿಮೂರು ಅವರ್ ತನಕ ಟೈಮ್ ತಗೊಂತದೆ. ಬಟ್ ಕಂಪ್ಲೀಟಾಗಿ ನೀಟಾಗಿ ಡ್ರೈ ಆಗುತ್ತೆ. ಇದಕ್ಕಿಂತ ಚಿಕ್ಕದಾಗೂ ಮಾಡ್ಕೋಬೋದು. ನಿಮ್ಮಲ್ಲಿ ಪ್ರೊಡಕ್ಷನ್ ಯಾವ ಥರ ಬರುತ್ತೆ, ನಿಮ್ಮಲ್ಲಿ ಈಲ್ಡ್ ಯಾವ ಥರ ಇದೆ ಅದು ನೋಡ್ಕೊಂಡು ಮಾಡ್ಕೋಬೋದು. ಇದಕ್ಕಿಂತ ದೊಡ್ಡದಾಗೂ ಮಾಡ್ಕೋಬೋದು. ಅಂದರೆ ಈಗ ಕೆಲವರು ಐದು ಎಕರೆ ಹತ್ತು ಎಕರೆ ಮಾಡ್ತಾರೆ, ಅವ್ರಿಗೆ ಈ ಮಿಷನ್ ಸಾಕಾಗಲ್ಲ.
ಹ್ಞೂ
ಅವ್ರೇನಾದರೂ ಸೆಮಿ ಆಟೋಮೆಟಿಕ್ ಹೋಗಬೇಕು, ಆಟೋಮೆಟಿಕ್ ಮಿಷನ್ಗಳು ಸಿಗ್ತದೆ, ಅದರಲ್ಲಿ ಹೋಗಿ ಡ್ರೈ ಮಾಡ್ಕೋಬೋದು. ಆ ಥರ ಮಾಡೋದ್ರಿಂದ ನಿಮ್ಗೆ ಆ ಕಲರ್ ಏನಿದೆ ಅದು ನ್ಯಾಚುರಲ್ ಕಲರ್ ಹಂಗೇನೆ ಬರುತ್ತೆ ನೀಟಾಗಿ.
ಇವಾಗ ಒಂದು ಟ್ರೇಯಲ್ಲಿ ನೀವು ಎಷ್ಟು ಕೆ ಜಿವರೆಗೂ ಹಾಕ್ಬೋದು?
ಸರ್ ಈಗ ನಮ್ಮದು ಟೋಟಲ್ ಟೋಟಲ್ ಈಗ ನಾಲ್ಕು ಟ್ರೇ ಇದೆ. ನಾಲ್ಕು ಟ್ರೇನಲ್ಲಿ ನಾವು ಒಂದು ಸರಿಗೆ ಐದು ಕೆ ಜಿ ಹಸಿಕಾಯಿ ಹಾಕ್ತೀವಿ. ಐದು ಕೆ ಜಿ ಹಸಿಕಾಯಿ ಹಾಕ್ತೀವಿ. ನಾಲ್ಕೂವರೆಯಿಂದ ಐದು ಕೆ ಜಿ ಹಸಿಕಾಯಿಗೆ ಒಂದು ಕೆ ಜಿ ಡ್ರೈ ಬರುತ್ತೆ, ಒಂದು ಕೆ ಜಿ ಡ್ರೈ ಬರುತ್ತೆ.
ಹ್ಞೂ
ಈಗ ನಾಲ್ಕು ಟ್ರೇ ಇದೆ, ನಮ್ಗೆ ನಾಲ್ಕು ಕೆ ಜಿ ಡ್ರೈ ತೆಗಿಬೋದು ಒಂದು ಸರಿಗೆ.
ಇವಾಗ ನಾಲ್ಕು ಟ್ರೇಗೆ ಇಪ್ಪತ್ತು ಕೆ ಜಿ ಹಾಕ್ತೀರಾ, ನಿಮಗೆ ಅದರಿಂದ ಬರೋದು ನ ಬರೀ ನಾಲ್ಕು ಕೆ ಜಿ.
ನಾಲ್ಕು ಕೆ ಜಿ ಒಂದು ಅಂದರೆ ಕಾಯಿ ಏನಾದರೂ ನಿಮಗೆ ನೀವು ನಮ್ಮ ತೋಟದಲ್ಲಿ ನಿಮ್ಗೆ ತೋರಿಸ್ದಂಗೆ ಕಾಯಿ ಸೈಜ್ ಏನಾದರೂ ನಿಮಗೆ eight M M ten M M ಬಂದರೆ ನಿಮಗೆ ನಾಲ್ಕು ಕೆ ಜಿ ನಾಲ್ಕೂವರೆ ಕೆ ಜಿಗೆಲ್ಲ ಒಂದು ಕೆ ಜಿ ಬರುತ್ತೆ.
ಹ್ಞೂ
ಅಂದರೆ ನಾಲ್ಕೂವರೆ ಕೆ ಜಿ ಹಸಿಗೆ ಒಂದು ಕೆ ಜಿ ಡ್ರೈ ಬರುತ್ತೆ. ನಿಮ್ಮದು ಕಾಯಿ ಸೈಜ್ ಏನಾದರೂ ಕಡಿಮೆ ಬಂದರೆ, ಅಂದರೆ ನಿಮ್ಗೆ ಆರು ಎಮ್ ಎಮ್ಮು ಏಳು ಎಮ್ ಎಮ್ ಎಂಟು ಎಮ್ ಎಮ್ ಅದಕ್ಕಿಂತ ಒಳಗಡೆ ಬಂದರೆ ನಿಮ್ಗೆ ಅದು ಸ್ವಲ್ಪ ಹಸಿಕಾಯಿ ಜಾಸ್ತಿ ತೊಗೊಳುತ್ತೆ, ಡ್ರೈ ಕಮ್ಮಿ ಬರುತ್ತೆ.
ನೀವೇ ಓನಾಗಿ ಮಾಡಿಸ್ಕೊಬೇಕು ಅಂತ ಏನಕ್ಕೆ ಅನ್ನಿಸುತ್ತೆ? ಯಾಕಂದರೆ ಮಾರ್ಕೆಟಲ್ಲಿ ತುಂಬ ಮಿಷಿನ್ಗಳಿದ್ದಾವೆ.
ಸರ್ ತುಂಬ ಮಿಷಿನ್ ಇದೆ ಮಾರ್ಕೆಟಲ್ಲಿ, ಇಲ್ಲ ಅಂತಲ್ಲ. ಏನಾಗುತ್ತೆ ಅಂದರೆ ಈಗ ನಮ್ಮಲ್ಲಿ ಈಲ್ಡ್ ಕಡಿಮೆ ಇದೆ.
ಹ್ಞೂ
ಈಗ ನಾವು ಸೆಮಿ ಆಟೋಮೆಟಿಕ್ ಅಂತಂತ ಹೋದೋದಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ, ನಲ್ವತ್ತು ಸಾವಿರ ಐವತ್ತು ಸಾವಿರ ಅರವತ್ತು ಸಾವಿರ ಹಿಂಗೆ ಕೇಳ್ತಾರೆ. ನಮ್ಮಲ್ಲಿ ಪ್ರೊಡಕ್ಷನ್ ಕಡಿಮೆ ಇದೆ. ಹಂಗಾಗಿ ನಾವೇನು ಮಾಡಿದ್ವಿ, ಇದನ್ನು ನಾವೇ ಏನಾದರೂ ಮಾಡಬೇಕಲ್ಲ ಅಂತ ನೋಡಿದಾಗ ಹಿಂಗೆ ಯಾರೋ ಮಾಡಿರುವಂಥವ್ರನ್ನ ಸ್ನೇಹಿತರುಗಳನ್ನ ಕೇಳಿಕೊಂಡು ಸ್ನೇಹಿತರುಗಳ ಹತ್ರ ಮಾಹಿತಿ ತೊಗೊಂಡು ನಾವೇ ಒಂದು ಮಾಡ್ಸ ಅಂತ ನಾನೇ ವರ್ಕ್ಶಾಪಲ್ಲಿ ಕುಂತ್ಕೊಂಡು ಮಾಡಿಸ್ಕೊಂಡಿರೋದು. ಇದು ಟ್ರಯಲ್ಗೆ ಅಂತ ಮಾಡಿಸಿದ್ದು, ರಿಸಲ್ಟ್ ಚೆನ್ನಾಗಿ ಬರ್ತಾ ಇದೆ ಇವಾಗ.
ಎಷ್ಟು ಖರ್ಚಾಯಿತು ಇದು ನೀವು ಮಾಡಿಸ್ಕೊಳಕ್ಕೆ?
ಸರ್ ಇದನ್ನು ಮಾಡ್ಸೋಕ್ಕೆ ನನಗೆ ಖರ್ಚಾಗಿರೋದು ಒಂದು ಹದಿನೈದರಿಂದ ಹದಿನಾರು ಸಾವಿರ ಖರ್ಚಾಗಿರ್ಬೋದು.
ಹ್ಞೂ
ಅಂದರೆ ಮೆಟೀರಿಯಲ್ ಪ್ಲಸ್ ಲೇಬರ್ ಎರಡೂ ಇಟ್ಕೊಂಡು ಅಷ್ಟು ಖರ್ಚಾಗಿದೆ ನನಗೆ.
ಹ್ಞೂ
ಸರ್ ಇದು ಏನಾಗುತ್ತೆ ಅಂತಂದರೆ ಈಗ ನಾವು ಹೀಟ್ರ್ ಅಂತ ಹೇಳಿದೆ ನಿಮಗೆ, ಇದ್ರದ್ದು ಸೈಜು ಕಮ್ಮಿ ಆದಂಗೆ ನಾವು ಹೀಟ್ರ್ ಸೈಜನ್ನು ಕಮ್ಮಿ ಮಾಡ್ಕೋಬೇಕು.
ಹ್ಞೂ
ನಾವೇನಾದರೂ ಇದನ್ನು ಸೈಜ್ ದೊಡ್ಡದು ಮಾಡಿದ್ರೆ ಸ್ವಲ್ಪ ಹೀಟ್ರ್ ಸೈಜನ್ನು ದೊಡ್ಡದು ಮಾಡ್ಕೋಬೇಕು. ಒನ್ ಕಿಲೋವ್ಯಾಟ್ ಟೂ ಕಿಲೋವ್ಯಾಟ್ ಅಂತ ಹೀಟ್ರ್ ಬರುತ್ತೆ. ಈಗ one thousand watt two thousand watt three thousand watt heat ಹೀಟ್ರ್ಗಳು ಬರ್ತದೆ. ಆ ಥರ ಹೀಟ್ರ್ಗಳನ್ನ ಯೂಸ್ ಮಾಡ್ಕೋಬೇಕು. ಅಂದರೆ ನಾವು ಕಮ್ಮಿ ಪ್ರೊಡಕ್ಷನ್ ಬರೋವಂಥವ್ರಿಗೆ, ನಮ್ಮದು ಎರಡು ಎಕರೆ ಇದೆ, ಐದು ಎಕರೆ ಇದೆ, ನಮ್ಮದು ಒಂದು ಐದು ಸಾವಿರ ಪ್ಲ್ಯಾಂಟ್ ಇದೆ, ನಮ್ಮದು ಈಲ್ಡ್ ಜಾಸ್ತಿ ಬರ್ತಾ ಇದೆ ಅಂತಂದರೆ ಅವ್ರಿಗೆ ಇದು ಸೂಟಬಲ್ ಆಗಲ್ಲ. ಇದೇನು ಇದು ಅವ್ರೇನು ಮಾಡ್ಕೋಬೇಕು ಅಂದರೆ ಸೆಮಿ ಆಟೋಮೆಟಿಕ್ ಹೋಗಬೇಕು. ಅದೆಲ್ಲ ಅದಕ್ಕೆ ಅಂತಲೇ ಪರ್ಟಿಕ್ಯುಲರ್ ಕಂಪ್ನಿಗಳಿದ್ದಾವೆ, ಕಂಪ್ನಿಯವ್ರು ರೆಡಿ ಮಾಡ್ತಾರೆ.
ಹ್ಞೂ
ಅದು ಟೈಮಿಗೆ ಎಷ್ಟು ಟೈಮಿಗೆ ಆನ್ ಆಗಬೇಕು, ಎಷ್ಟು ಟೈಮಿಗೆ ಆಫ್ ಆಗಬೇಕು, ಅದೆಲ್ಲ ಅದರಲ್ಲಿ ಇರ್ತದೆ. ಅದು ಆಟೋಮೆಟಿಕ್ ಬರುತ್ತೆ. ಆ ಆಟೋಮೆಟಿಕ್ ಮಿಷನ್ ತಗೊಂಡು ಡ್ರೈ ಮಾಡ್ಕೋಬೋದು. ಅಂದರೆ ಲಾರ್ಜಲ್ಲಿ ಹೋಗೋರು. ಈ ಸ್ಮಾಲ್ ಸ್ಕೇಲ್ ಫಾರ್ಮರ್ಸಿಗೆ ಈ ಥರದ ಮಿಷನ್ಗಳು ಸಾಕಾಗುತ್ತೆ.
ಇವಾಗ ನಿಮಗೆ ಒಂದು ಸಲ ಇದಕ್ಕೆ ಫಿಲ್ ಮಾಡಿದ್ರೆ ಎಷ್ಟು ಕರೆಂಟ್ ಬಿಲ್ ಬರುತ್ತೆ? ಲೈಕ್ ಇವಾಗ ಹತ್ತರಿಂದ ಹನ್ನೆರಡು ಅವರು ತೊಗೊಳುತ್ತೆ ಟೈಮು ಡ್ರೈ ಆಗೋಕ್ಕೆ ಅಂತ ಹೇಳಿದ್ರೆ, ಆ ಹತ್ತರಿಂದ ಹನ್ನೆರಡು ಅವರ್ಗೆ ಎಷ್ಟು ಕರೆಂಟ್?
ಹ್ಞೂ ಸರ್ ಹತ್ತರಿಂದ ಹನ್ನೆರಡು ಅವರ ನಾನು ಕರೆಂಟ್ ಬಿಲ್ಲನ್ನು ನಾನು ಇಷ್ಟೇ ಅಂತ ಹೇಳೋಕ್ಕೆ ಆಗಲ್ಲ, ಯಾಕಂದರೆ ನಾನು ಅದನ್ನು ಕ್ಯಾಲ್ಕುಲೇಟ್ ಮಾಡಿಲ್ಲ.
ಹ್ಞೂ
ಇದೆಲ್ಲ ಮನೇಲಿ ಯೂಸ್ ಮಾಡ್ಕೋಬೋದು. ಮನೆ ಕರೆಂಟ್ ಏನಿದೆ ಮನೆ ಕರೆಂಟ್ಗೆ ಯೂಸ್ ಮಾಡ್ಕೋಬೋದು. ಯಾಕಂದರೆ ನಾವೆಲ್ಲ ಸ್ಮಾಲ್ ಫಾರ್ಮರ್ಸು, ಇದಕ್ಕೇನು ಸಪ್ರೇಟ್ ಮೀಟ್ರ್ಗಳು ಅಂತೇನು ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಇದನ್ನು ಲಾರ್ಜಲ್ಲಿ ಹೋದಾಗ ಇದಕ್ಕೆ ಸಪ್ರೇಟ್ ಮೀಟರ್ ಬರುತ್ತೆ, ಇದು ಕಮರ್ಷಿಯಲ್ ಅಂತ ಹೋಗುತ್ತೆ. ಅವಾಗ ನಾವು ಕೆ ಬಿಂದ ಪರ್ಮಿಷನ್ ತೊಗೊಂಡು ಬೇರೆ ಇದನ್ನು ಹಾಕ್ಕೊಂಡು ಮಾಡ್ಕೋಬೇಕು.
ಮಿನಿಮಮ್ ಇಷ್ಟು ಕಿಲೋ ವ್ಯಾಟಲ್ಲಿ ರನ್ ಆಗುತ್ತೆ ಅಂದರೆ ಎಷ್ಟು ಕಿಲೋ ವ್ಯಾಟ್ ಇರಬೇಕು?
ಸೊ ಇದು ಈ- ಈಗ ನನ್ನ ಹತ್ರ ಈಗ ನಂದು ರನ್ ಆಗ್ತಾ ಇರೋದು ಟೂ ತೌಸಂಡ್ ವ್ಯಾಟ್, ಎರಡು ಸಾವಿರ ವ್ಯಾಟಿಗೆ ರನ್ ಆಗ್ತಾ ಇದೆ.
ಹ್ಞೂ.
ಬಟ್ ಕರೆಂಟಲ್ಲಿ ಕರೆಂಟ್ ಬಿಲ್ಲೇ ನಾನು ಐಡೆಂಟಿಫೈ ಮಾಡಿಲ್ಲ.
ಇವಾಗ ಯಾರಾದರೂ ರೈತರು ಸ್ಮಾಲ್ ಸ್ಕೇಲ್ ಅವರು ಮಾಡ್ಕೊಬೇಕು ಅಂತ ಇದ್ದರೆ ಅವ್ರಿಗೆ ಈ ಥರ ಮಾಡ್ಕೊಳೋದು ಬೆಟ್ರಾ ಅಥವಾ ಮಿಷಿನ್ ತೊಗೊಂಬಂದು ಮಾಡ್ಕೊಳೋದು ಬೆಟರಾ?
ಹಾಂ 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 ಸರ್, ಸ್ಮಾಲ್ ಸ್ಕೇಲ್ ರೈತರುಗಳು ಈ ಥರ ಮಾಡ್ಕೊಳ್ಳೋದು ಒಳ್ಳೇದು, ತುಂಬ ಒಳ್ಳೇದು. ಯಾಕಂದ್ರೆ ಅವ್ರಿಗೆ ಕಮ್ಮಿ ರೇಟಲ್ಲಿ ಈಗ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರದ ಒಳಗಡೆ ರೆಡಿ ಮಾಡಿಸ್ಕೋಬೋದು.
ಹ್ಞೂ.
ಈಗ ನಾನು ಸ್ಮಾ ಸ್ಮಾಲ್ ಸ್ಕೇಲ್ ಅಂದ್ಕೊಂಡು ನೀವು ಇಂಡಸ್ಟ್ರಿಗಳ ಹತ್ರ ಹೋದರೆ ಈಗ ಅವ್ರದ್ದು ಲೇಬರ್ ಇರ್ಬೋದು, ಇನ್ನೊಂದು ಮತ್ತೊಂದೆಲ್ಲ ನಿಮಗೆ ಜಾಸ್ತಿ ಆಗುತ್ತೆ. ಹಂಗಾಗಿ ನೀವೇ ಕುಂತ್ಕೊಂಡು ಮಾಡ್ಕೊಂಡ್ರೂ ಆಗುತ್ತೆ. ಇಲ್ಲ ನಿಮ್ಗೆ ಯಾರಾದರೂ ಪರಿಚಯ ಇದ್ದರೆ ವರ್ಕ್ಶಾಪಲ್ಲಿ ಕುಂತ್ಕೊಂಡು ಹಿಂಗೆ ಹಿಂಗೆ ಅಂತ ಹೇಳಿದ್ರೆ ಅವ್ರು ಮಾಡಿಕೊಡ್ತಾರೆ.
ಹ್ಞೂ. ಇವಾಗ ಫಿಲ್ ಮಾಡಿ ಹತ್ತರಿಂದ ಹನ್ನೆರಡು ಅವರ್ಗಿಂತ ಜಾಸ್ತಿ ಬಿಟ್ಬಿಟ್ರೆ ಅದೇ ಸುಟ್ಟೋಗೋ ಚಾನ್ಸಸ್ ಇರುತ್ತಾ?
ಆ ಜಾಸ್ತಿ ಬಿಡೋದ್ರಿಂದ ಅದ್ರ ಕಲರ್ ಏನಾಗುತ್ತೆ, ಜಾಸ್ತಿ ಆಗುತ್ತೆ.
ಹ್ಞೂ.
ಕಲರ್ ಏನಾಗುತ್ತೆ, ಡಿಮ್ ಆಗುತ್ತೆ. ಡಿಮ್ ಅಂದರೆ ನಿಮಗೆ ಬ್ಲ್ಯಾಕ್ ಕಲರಿಗೆ ಬಂದ್ಬಿಡ್ತದೆ.
ಓಕೆ.
ಹ್ಞೂ ಹಂಗೆ ಇದ್ದರೆ ಹಂಗೆ ಇರ್ತದೆ, ಏನು ಸಮಸ್ಯೆ ಇಲ್ಲ.
ಆ ಡಿಮ್ ಆಗಿರೋದಕ್ಕೆ ಮಾರ್ಕೆಟಿಂಗಲ್ಲಿ ಬೆಲೆ ಇಲ್ಲ.
ಬೆಲೆ ಇರಲ್ಲ. ಬೆಲೆ ಅಂದರೆ ಇರ್ತದೆ, ರೇಟ್ ಕಮ್ಮಿ ಆಗುತ್ತೆ, ರೇಟ್ ಕಮ್ಮಿ ಆಗುತ್ತೆ.
ಹ್ಞೂ. ಇವಾಗ ಏಲಕ್ಕಿ ಎಲ್ಲ ಫುಲ್ ಕಂಪ್ಲೀಟಾಗಿ ಡ್ರೈ ಆಗಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ಯಾಕಂದರೆ ಮಾರ್ಕೆಟಲ್ಲಿ ಸೆಮಿ ಆಟೋಮೆಟಿಕ್ ಮಿಷಿನ್ಗಳಿದ್ದಾವೆ, ಅದಾದರೆ ಆಫ್ ಆಗುತ್ತೆ ಆಟೋಮೆಟಿಕ್ಕು.
ಹಾಂ ಹ್ಞೂ ಹೌದು.
ನಿಮ್ಗೆ ಇಲ್ಲಿ ಹೆಂಗೆ ಗೊತ್ತಾಗುತ್ತೆ?
ಹಾಂ, ಇದಕ್ಕೆ ನಾವೇನು ಮಾಡ್ಕೋಬೇಕು ಅಂದರೆ, ಇದು ಒಳ್ಳೆ ಕ್ವಶನ್ನು.
ಹ್ಞೂ.
ನಾವು ಈಗ ಒಂದು ಎಂಟು ಅವರ್ ಆದಮೇಲೆ ನೀವು ಒಂದ್ಸರಿ ಡೋರ್ನ ಹಿಂಗೆ ತೆಗೆದು ನೋಡ್ಕೋಬೋದು ಏನಾಗಿದೆ ಅಂತ. ನೀವು ಡೋರ್ ಓಪನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನೀವು ಕೈಯಲ್ಲಿ ಹಿಡಿದಾಗ ಗೊತ್ತಾಗುತ್ತೆ.
ಹ್ಞೂ.
ಈಗ ನಾವು ಅಂಗಡಿಲೆಲ್ಲ ತಂದು ಯೂಸ್ ಮಾಡಿರ್ತೀವಿ, ನಿಮ್ಗೆ ಅಷ್ಟು ಡ್ರೈ ಕಾಣಿಸಿದ್ರೆ ಅಷ್ಟಕ್ಕೆ ಆಫ್ ಮಾಡ್ಕೊಳ್ಳಿ. ಇಲ್ಲ ಇನ್ನೂ ಸ್ವಲ್ಪ ಡ್ರೈ ಬೇಕು ಅಂದರೆ ನೀವು ಇನ್ನೂ ಒನ್ ಅವರ್ ಎರಡು ಅವರ್ ಅದೇ ಡ್ರೈನ ಮೇಂಟೈನ್ ಮಾಡ್ಕೋಬೋದು. ಅದೇನು ದೊಡ್ಡ ವಿಷಯ ಏನಲ್ಲ, ಐಡೆಂಟಿಫೈ ಮಾಡ್ಕೋಬೋದು ಆರಾಮಾಗಿ.
ಸ್ಮಾಲ್ ಸ್ಕೇಲು ರೈತರು ಇದನ್ನು ಮಾಡ್ಕೊಬೋದು, ಉತ್ತಮ.
ಹೌದು, ಸ್ಮಾಲ್ ಸ್ಕೇಲ್ ಸಣ್ಣ ರೈತರುಗಳು ಯಾರಿದ್ದಾರೆ, ಸಣ್ಣ ರೈತರುಗಳು ಇದನ್ನ ಮಾಡ್ಕೊಳ್ಳೋದು ತುಂಬ ಉತ್ತಮ ಇದು.
ಹ್ಞೂ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.